ಎಲ್ಲರಿಗೂ ಸಹ ನಮಸ್ಕಾರ. ಶ್ರೀ ರಾಜಮಾತಾ Uchangi devi Mathangi devi, Mallasandra, Pipeline Road, T Dasahalli, Bangalore 57. ನಮ್ಮ ದೇವಸ್ಥಾನದಲ್ಲಿ ವಿಶೇಷ ಅಂದರೆ ಮಾತಂಗಿದೇವಿ ಋಷಿ ಪೂಜೆ, ತಡೆ ಪೂಜೆ ಮಾಡೋಂಥದ್ದು. ಏನಪ್ಪ ಅಂದರೆ ಏನೇ 108 ಸಮಸ್ಯೆ ಇದ್ರೂ ಸಹ ದೃಷ್ಟಿ ದೋಷ, ಶಾಪ ದೋಪ ಹಾಗೂ ಯಾಮಾಚಾರ, ಚೋರಿ ಪ್ರಹ ಹಾಗೂ ಬ್ಲ್ಯಾಕ್ ಮ್ಯಾಜಿಕ್ಕು, ಮನೆಯಿರೋಂಥ ಕೆಟ್ಟ ಪರಿಸ್ಥಿತಿ ಇದ್ರೂ ಸಹ ಹಾಗೂ ಶತ್ರುಗಳು ಬಾಧೆ ಹಾಗೂ ಏನೇ ನಾನಾ ರೀತಿಯೂ ಸಹ ಸಮಸ್ಯೆ ಇದ್ರೂ ಸಹ, ಶ್ರೀ ಶಾಪ ಇದ್ರೂ ಸಹ ಸಂಪೂರ್ಣವಾಗಿ ಖಚಿತಾಗಿ ಸಂಪೂರ್ಣ ಬಿಡುಗಡೆ ಆಗತಕ್ಕದ್ದು. ಆದರೆ ಎಷ್ಟೋ ಜನ ನಮ್ಮ ದೇವಸ್ಥಾನದಲ್ಲಿ ಎಷ್ಟೋ ಜನ ಪೂಜೆ, ತಡೆ ಪೂಜೆ ಮುಸ್ಕೊಂಡು ಎಷ್ಟೋ ಉದಾಹರಣೆಗಳು ಇದ್ದಾರೆ. ಆದರೆ ಸಂಪೂರ್ಣವಾಗಿ ತಡೆ ಪೂಜೆ ಬಿಡುಗಡೆ ಮಾಡ್ತಾರೆ. ಅವರಿಗೆ ನೆಮ್ಮದಿ, ಶಾಂತಿ, ಸಂತೋಷ, ಆರೋಗ್ಯ ಹಾಗೂ ಸಕಲ ಸಂಪತ್ತುಗಳೆಲ್ಲ ಕೊಟ್ಟು ಜೀವನದಲ್ಲಿ ಸಾಕಷ್ಟು ಉಪಯೋಗವೂ ಸಹ ಮಾಡ್ಕೊಂಡವ್ರೆ.
ಒಳಕ್ಕೆ ಹೋಗಿ ನಮಸ್ಕಾರ ಮಾಡ್ತೀನಿ.
ಆದರೆ ತಡೆ ಪೂಜೆದು ನಾನಾ ರೀತಿಯೂ ಸಹ ಬರುತ್ತದೆ.
ಮತ್ತೆ ಎಡಗಾಲಿಂದ ದಾಟಿ ಬಿಟ್ಟಾಯಿತು ಹೋಯ್ತಾ. ನಮಸ್ಕಾರ ಮಾಡ್ಕೊಂಬನ್ನಿ.
ಆದರೆ ನಾಟಿ ಕೋಳಿಯಿಂದ ಪೂಜೆ ಮಾಡುವಂಥದ್ದು ಹಾಗೂ ನಾಟಿ ಮೊಟ್ಟೆಯಿಂದ ಪೂಜೆ ಮಾಡುವಂಥದ್ದು ಹಾಗೂ ಸಸ್ಯಾಹಾರಿಯಿಂದ ಪೂಜೆ ಮಾಡುವಂಥದ್ದು ಹಾಗೂ ಚಿಕ್ಕದು ಚೌಕಾಗಿ ಸಮಸ್ಯೆ ಯಾವ ಥರ ಸಮಸ್ಯೆಯಿಂದ ಐತೆ ಹಾಗೂ ಯಾವ ರೀತಿ ಸಮಸ್ಯೆಯಿಂದ ಐತೆ ಅದ್ರ ಮೇಲೆ ಖರ್ಚು ವೆಚ್ಚ ಸಮಸ್ಯೆ ಕೇಸ್ ಮೇಲೆ ತಡೆ ಪೂಜೆ ಮಾಡತಕ್ಕದು.
ಎಡಗಾಲಿಂದ ದಾಟಿ ಬಿಟ್ಟಾಯಿತು. ನಿಧಾನ.
ಆದರೆ ಇಲ್ಲಿ ಬರೋಂಥ ಭಕ್ತಾದಿಗಳು ಸಹ ನಂಬಿಕೆ ತಾಯಿ ಸಮಾನ. ನಂಬಿಕೆ ಇಕ್ಕರೆ ಸಾಕಷ್ಟು ಜಯನೂ ಸಹ ಸಿಗುತ್ತೆ, ಒಳ್ಳೆಯದೂ ಸಹ ಆಗೈತೆ. ಆದರೆ ಎಷ್ಟೋ ಜನ ತಡೆಯನ್ನು ಸಹ ಪೂಜೆ ಮಾಡ್ಕೊಂಡು ಎಷ್ಟೋ ಖುಷಿಯಿಂದನೂ ಸಹ ಹೋದರೆ. ನಾವು ತಡೆ ಪೂಜೆ ಮಾಡ್ತಾರಂಥ ವಿಚಾರ ನಿನ್ನೆ ಮೊನ್ನೆಯಿಂದ ಅಲ್ಲ, ನಮ್ಮ ತಂದೆ ಕಾಲಿಂದನೂ ಸಹ ತಡೆ ಪೂಜೆಯನ್ನು ಮಾಡ್ಕೊಂಡು ಬರುತ್ತಾ ಇವಿ. ಆದರೆ ಎಷ್ಟೋ ಉದಾಹರಣೆಗಳು ಸಾಕಷ್ಟು ಜನಕ್ಕೆ ಉಪಯೋಗನೂ ಸಹ ಮಾಡ್ಕೊಂಡಾರೆ, ಲಾಭನೂ ಸಹ ಮಾಡ್ತಾರೆ ಹಾಗೂ ಖುಷಿಯಿಂದ ಸಂತೋಷದಿಂದ ಇದ್ದಾರೆ. ಆದರೆ ನೀವು ಸಹ ಯಾರೇ ತಡೆ ಪೂಜೆ ಋಷಿ ಪೂಜೆ ಮಾಡಿಸ್ಕೊಬೇಕು ಅಂದ್ರೂ ಸಹ ಫೋನ್ ಮಾಡಿ, ಸಂಪರ್ಕ ಮಾಡಿ ಹಾಗೂ ನೇರ ಬಂದುಟ್ಟು ಭೇಟಿಯೂ ಸಹ ಮಾಡಿ.
ಶಕ್ತಿಗಳು ಸಹ ಏನೇ ಮನೆ ಸಹ ಸಂಪೂರ್ಣವಾಗಿ ಬಿಗಡೆ ಆಗಲಿ.
ಆದರೆ ಹೇಳ್ಕೊಳಷ್ಟು ಜಾಸ್ತಿ ಅತಿಯಾಗಿ ದುಡ್ಡು ಖರ್ಚು ಮಾಡಬೇಕಂಥದ್ದು ಅವಶ್ಯಕತೆ ಏನೂ ಇರಲ್ಲ.
ಏನೇ ಯಾವ ಥರ ಮಾಟ ತಂತ್ರ ಕೊಟ್ಟರು ಸಹ ಏನೇ ಸಹ ಸಂಪೂರ್ಣವಾಗಿ ಬಿಗಡೆ ಆಗಲಿ.
ನಿಮ್ಮ ಅನುಕೂಲ ತಕ್ಕನಾಗೆ ಎಷ್ಟು ಸಾಧ್ಯ ಆಗುತ್ತಾ, ಎಷ್ಟು ಶಕ್ತಿ ಮೀರಿ ಸಾಧ್ಯ ಆಗುತ್ತಾ ಅಷ್ಟರಲ್ಲೇ ಸಂಪೂರ್ಣವಾಗಿ ತಡೆ ಪೂಜೆಯನ್ನು ಸಹ ಮಾಡ್ಕೊಂಡು ಕೊಡುತ್ತೇನೆ. ನಮಗೆ ತಾಯಿ ಸಮಾನ.
ಎಲ್ಲ ದೋಷಗಳು, ಎಷ್ಟೋ ಕಾಟಗಳು, ಸರ್ವ ದೋಷಗಳು ಏನೇ ಇದ್ರೂ ಸಹ ಬಿಗಡೆ ಆಗಲಿ.
ಬನ್ನಿ, ನಮ್ಮ ದೇವಸ್ಥಾನಕ್ಕೆ ಋಷಿ ಪೂಜೆ ಬಿಗವನ್ನು ಸಹ ಮಾಡ್ಕೊಳ್ಳಿ. ಸಾಕಷ್ಟು ಲಾಭವೂ ಸಹ ಉಪಯೋಗವೂ ಸಹ ಸಂಪೂರ್ಣವಾಗಿ ಮಾಡ್ಕೊಳ್ಳಿ ಅಂತ ವಿಚಾರ ತಿಳಿಸುತ್ತೇನೆ. ನನ್ನ ಹೆಸರು ಉದಯ ರಾಕೇಶ್, ದೇವಾಲಯ ಅರ್ಚಕರು.
ಏನೇ ಚೌರಿ ಪ್ರಯೋಗ ಆದರೂ ಸಹ ಏನೇ ನಮ್ಮ ಶತ್ರುಗಳು ಇದ್ರೂ ಸಹ ಸಂಪೂರ್ಣವಾಗಿ ಹೋಯ್ತು, ಸಿಕ್ಕಾಯಿತು, ದೂರ ಹೋಯ್ತು. ಕೈ ಕೊಡಿ, ಒಂದು ಕೈ ಕೊಡಿ, ಕಾಲ ಮೇಲೆ ಹಾಕಿ, ಆ ಕಾಲ ಮೇಲೆ ಹಾಕಿ. ಬಿಡಿ, ಸಂಪೂರ್ಣ ಬಿಗಡಾಯಿತು, ಸಂಪೂರ್ಣ ಬಿಗಡಾಯಿತು. ದಾಟಿ ಈ ಥರ ಮಸಿ ಪಾತ್ರೆ ಮಾಡ್ಕೊಂಡು ಎಲ್ಲ ಸರ್ವ ದೋಷಗಳು ಬಿಗಡಾಗಲಿ ಅಂತ ಅನ್ಕೊಂಡು ಚುಚ್ಚಿ. ನೀವು ಇನ್ನೇ ಹೋಗಿ, ಹಿಂದೆ ಹೋಗಿ ನಿಂತ್ಕೊಳ್ಳಿ. ನಾವು ಎಡೆ ಹೋಯ್ತು, ಬಿಟ್ಟಾಯ್ತು, ದೂರವಾಯ್ತು, ಹರಿತು, ಬಿಗಡೆ ಆಯ್ತು, ಸಂಪೂರ್ಣವಾಗಿ ಬಿಗಡೆ ಹೋಯ್ತು.